ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಮನೆಯಲ್ಲಿ ಯಾರಿಲ್ಲ, ಅಮ್ಮ ಮತ್ತು ಅಜ್ಜಿ ಬಂದಿದ್ರು, ಮತ್ತೆ ಅಜ್ಜಿ ಮನೆಗೆ ಹೋದ್ರು ಅಜ್ಜಿಯನ್ನು ಕರ್ಕೊಂಡು. ಈಗ ನಾನು ಒಬ್ಬನೇ ಇರುವುದು. ನಾನು ಮಧ್ಯಾಹ್ನ ಎಲ್ಲ ಊಟ ಮಾಡಿ ಈಗ ಗಂಟೆ ಎಷ್ಟು ಗಂಟೆ ಆಯಿತು ಅಂದು ಜಿ ನಾಲ್ಕು ಗಂಟೆ ಆಯಿತು ಕರೆಕ್ಟ್. ನಮ್ಮ ಊರಲ್ಲಿ ಶಾಲೆ ಬಿಡೋ ಹೊತ್ತು ಆಯಿತು. ಮತ್ತೊಂದು ಕ್ಲಿಯರ್ ಆಗಿ ಹೇಳ್ತೇನೆ, ಬೆಳಿಗ್ಗೆ ತೆಗೆದ ಇಂಟ್ರೋ ವಿಡಿಯೋ ಡಿಲೀಟ್ ಆಯಿತು. ಮತ್ತೆ ನಾನು ಹೊಸತ್ತು ವಿಡಿಯೋ ತೆಗೆದು ಬೆಳಿಗ್ಗೆ ಚಾಗೆ ಅಂತ ನೀವೇ ನೋಡಿ, ಚಾಗೆ ಅಂತ ವಿಡಿಯೋ ತೆಗಲಿಲ್ಲ ಅಂತ ಕಾಣ್ತದೆ. ಇವತ್ತು ಅಷ್ಟು ಸ್ಪೆಷಲ್ ಆಗಿರೋ ವಿಡಿಯೋ ಅಲ್ಲ, ನಿನ್ನೆ ಒಂದು ಸ್ಪೆಷಲ್ ಆಗಿ ವಿಡಿಯೋ ತೆಗೆದಿದ್ದೇನೆ. ನಾವೊಂದು ಫ್ಯಾಕ್ಟ್ರಿ ಹೋಗಿದ್ದೆವು, ಬೇಕಾದರೆ ನೋಡಿ ನಿನ್ನೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಹಾಕ್ತೇನೆ. ಹಾಯ್ ಫ್ರೆಂಡ್ಸ್, ನಾವು ಈಗ ಜ್ಯೂಸ್ ಮಾಡುವ. ನನ್ನ ಕೈಯಲ್ಲಿ ಆರೆಂಜ್ ಉಂಟು. ಈಗ ಅಮ್ಮ ತಂದದ್ದು ಆರೆಂಜ್, ಅದರಲ್ಲಿ ಜ್ಯೂಸ್ ಮಾಡಿ ನೋಡುವ ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ. ನಮ್ಮ ಜ್ಯೂಸ್ ಮಾಡುವ ಒಂದು ಕಾನ್ಸೆಪ್ಟ್ ಫಸ್ಟ್ ಕಂಟೆಂಟ್ ಎಲ್ಲ ಮಾಡ್ತಿದ್ದೆವು, ಅದನ್ನು ಬಿಟ್ಟು ಈಗ ಡೈಲಾಗ್ಗೆ ಬಂದದ್ದು. ಈಗ ನಾವು ಆರೆಂಜ್, ಒಂದು ಆರೆಂಜ್ ಉಂಟು, ಇದರಲ್ಲಿ ನಾವೊಂದು ಜ್ಯೂಸ್ ಮಾಡುವ. ಐಸ್ ಅಂತ ಇಲ್ಲ, ಖಾಲಿ ನೀರು ಎಲ್ಲ ಹಾಕಿ ಒಂದು ಮಿಕ್ಸ್ ಮಾಡಿ ಜ್ಯೂಸ್ ಮಾಡುವ. ಬನ್ನಿ. ನಾನು ಅವತ್ತೆಲ್ಲ ಜ್ಯೂಸ್ ಎಲ್ಲ ಹೇಳ್ತಿದ್ದು, ದೂಸ್ ದೂಸ್ ಒಂದು ದೂಸ್ ಕೊಡಿ, ಒಂದು ದೂಸ್ ಕೊಡಿ, ಚಿಕ್ಕ ಇರುವಾಗ ದೂಸ್ ಕೊಡಿ. ಈಗ ನಾವು ಜ್ಯೂಸ್ ಮಾಡುವ ಬನ್ನಿ. ಹಾಗೆ ನಾನು ಮಿಕ್ಸಿಯ ಜಾರ್ ತಗೊಂಡೆ, ಸ್ವಲ್ಪ ಆಚೆ ಜಾ ಬಟ್ಟೆ ಎಲ್ಲ ಇರ್ಬೋದು, ಜಾರ್ ತಗೊಂಡು ನಾವು ಇದನ್ನು ಇದಕ್ಕೆ ಹಾಕುವ. ನಮ್ಮ ದೂಸಲ್ಲ, ಜ್ಯೂಸಿಗೆ ಮುಸುಂಬಿ, ಸ್ವಲ್ಪ ಸಕ್ಕರೆ, ಸ್ವಲ್ಪ ನೀರು. ಯಾರು ಮಾಡಬೇಡಿ, ನಾನು ಸುಮ್ಮನೆ ಟ್ರೈ ಮಾಡುದಷ್ಟೇ. ನಾವು ಮಿಕ್ಸಿಯ ಮೂ ಇದನ್ನು ಮಿಕ್ಸಿಯಲ್ಲಿ ಕಡೆದು ಪುಡಿ ಮಾಡಿ ಕುಡಿಯುವ. ಯಾವ ರೀತಿಯಲ್ಲಿ ಟೇಸ್ಟ್ ಉಂಟು. ಐಸಿದ್ರೆ ಇನ್ನೂ ಸಹ ಚೆನ್ನಾಗಿರ್ಬೋದು. ಹಾಯ್ ಫ್ರೆಂಡ್ಸ್, ಒಂದು ಮರ್ತೋಯ್ತು, ಇದರ ಬೀಜ ತೆಗಲಿಲ್ಲ. ಜ್ಯೂಸು ದೂಸು ರೆಡಿ ಆಯಿತು. ಇದನ್ನು ನೋಡುವ ಯಾವ ರೀತಿಯಲ್ಲಿ ಟೇಸ್ಟ್ ಉಂಟು ಮೊದಲು ನೋಡಬೇಕು. ಯಾಕೆಂದರೆ ನಾನು ಮಾಡಿದ ಎಲ್ಲ ಟೇಸ್ಟ್ ಇರಲಿಕ್ಕಿಲ್ಲ. ಕಲರ್ ಬಂದಿದೆ. ಇದರೊಂದು ಪ್ರಾಬ್ಲಮ್ ಏನಂದ್ರೆ, ಈ ಮುಸುಂಬಿಯ ಇದು ತೆಗಲಿಲ್ಲ, ಈ ಆರೆಂಜಿನ ಇದು ತೆಗಲಿಲ್ಲ ಅಂತ, ಬೀಜ ಬೀಜ. ಸೂಪರ್. ಬೆಳಿಗ್ಗೆ ಬೆಳಿಗ್ಗೆ orange juice madi ಅದು ಸರಿಯಾಗಲಿಲ್ಲ. ಆರೆಂಜಿನ ಬೀಜ ಎಲ್ಲ ಹಾಕಿ ಅದು ಕೈತು ಭಯಂಕರವಾಗಿ. ಈಗ ನಾವು ಬೆದ್ರಂಪಳಗೆ ಹೋಗಿ ಹೋಟೆಲಲ್ಲಿ ಕೆಲವು ರೀತಿಯ ಸ್ನ್ಯಾಕ್ ಉಂಟು. ನಮ್ಮೂರಲ್ಲಿ ಗೋಳಿ ಬಜೆ, ಇಲ್ಲಾಂದರೆ ಸಮೋಸ, ಇಲ್ಲಾಂದರೆ ಪೋಡಿ ಇರುತ್ತು, ಮತ್ತೆ ಏನಿರಲ್ಲ ಈ ಬೆದ್ರಂಪಳದಲ್ಲಿ. ಪೆರ್ಲಗೆ ಹೋದರೆ ನೈಪತ್ರೆ, ಕೆಲವು ರೀತಿಯ ಒಂದು ತಿಂಡಿ ಎಲ್ಲ ಇರ್ತದೆ. ಪೆರ್ಲಕ್ಕೆ ಹೋಗುದು ಅಲ್ಲ, ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಫ್ರೆಂಡ್ಸ್. ನಾವು ಈಗ ಹೋಟೆಲ್ ಹೋಗಿ ಅಲ್ಲಿ ಎಂತ ಉಂಟು ಅಂತ ನೋಡುವ. ಇರಲಿಕ್ಕಿಲ್ಲ. ಈಗ ನಮ್ಮ ಊರಿನಲ್ಲಿ ಕೆಲವು ಕಲ್ಪನೆ ಉಂಟಲ್ಲ, ಕಲ್ಲಿನ ಕೋರೆ, ಅದರೆಲ್ಲ ಮುಗಿಸಿ ಇಟ್ಟಿರ್ಬೋದು. ಅವರು ಮಧ್ಯಾಹ್ನಕ್ಕೆ ಊಟಕ್ಕೆಲ್ಲ ಬರುದು ಹೋಟೆಲಿಗೆ.
ಸೀದಾ ಮೆಲಾನೆ ಹೋಗುವ ನಡೆದುಕೊಂಡು ಫ್ರೆಂಡ್ಸ್.
ನನ್ನ ಊರಿಂದ ಸ್ವಲ್ಪ ದೂರದಲ್ಲಿರುವುದು ಬೆದ್ರಂಪಲ ಚಿಕ್ಕ ಟೌನು. ಇದು ಎಲ್ಲಿರುವುದು ಹೇಳ್ತೇನೆ. ಇದು ಭಾರತದ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿ ಮಂಜೇಶ್ವರ ತಾಲೂಕಲ್ಲಿ ಎನ್ಮಗಜ ಗ್ರಾಮದಲ್ಲಿರುವ ಸಣ್ಣ ಬೆದ್ರಂಪಲ. ಈ ಬೆದ್ರಂಪಲ ಎಂಬ ಹೆಸರು ಯಾಕೆ ಬಂದದಂತ ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ, ಇಲ್ಲೊಂದು ಪಲ್ಲ ಉಂಟು, ಇಲ್ಲೊಂದು ಕೊಳ ಉಂಟು, ಅದಕ್ಕೆ ಈ ಬೆದ್ರಂಪಲ ಎಂಬ ಹೆಸರು ಬಂತು. ಪೆರ್ಲ ಟೌನಿನಿಂದ ಓಮ್ ಟೌನಿನಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇರುವುದು ಬೆದ್ರಂಪಲ್ಲ.
ಬೆದ್ರಂಪಲ್ಲಿಂದ ಬಂದೆ, ನಮ್ಮ ಜೂಲೆ ದೂರ ಉಂಟು, ಅದು ನಮ್ಮ ಬರುವಾಗ ಹೇಗೆ ಮಾಡ್ತದೆ ನೀವೇ ನೋಡಿ ಆಯ್ತಾ. ಎಲ್ಲ ಬರ್ತದೆ. ಓ ಐಸ್ಕೆಂಡು ಬಂತು. ಕೊಡ್ತೇನೆ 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 ಮಾರ. ಫ್ರೆಂಡ್ಸ್, orange juice madi ಕುಡ್ದಾಯ್ತು, ಅದು ಒಳ್ಳೇದಿರಲಿಲ್ಲ ಬೆಳಿಗ್ಗೆ. ಈಗ ನಾವು ಹೋಟೆಲಿಂದ ಕೆಲವು ತಿಂಡಿಗಳನ್ನು ತಂದಿದ್ದೀವಿ, ತಿಂದು ನೋಡುವ. ಎಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ಕೈಯಲ್ಲಿ ಎಂತುಂಟು, ಸಮೋಸ ಉಂಟು, ಗೋಳಿ ಬಜೆ ಉಂಟು, ಬನ್ಸ್ ಉಂಟು. ಇದಕ್ಕೆ ಯಾಕೆ ಸಮೋಸ ಅಂತ ಹೆಸರು ಇಟ್ಟದ ನನಗೆ ಗೊತ್ತಿಲ್ಲ, ತ್ರಿಕೋಣ ಅಂತ ಇಟ್ಟರು ಒಳ್ಳೆದಿತ್ತು. ತಿಂದು ನೋಡುವ. ಇದು ಸಮೋಸ ನನಗೆ ತುಂಬ ಇಷ್ಟ, ನಾನು ತಿಂದು ತುಂಬ ಇಷ್ಟ ನನಗೆ ಸಮೋಸ. ಗೋಳಿ ಬಜೆ ಹೇಗೆ ನೋಡುವ, ಗೋಳಿ ಬಜೆ ಹೇಗೆ ಉಂಟು. ಹ್ಮ್ ಒಳ್ಳೆದುಂಟು, ಸಾಧಾರಣ ಒಳ್ಳೆದುಂಟು. ಹಸಿವು ಆಗ್ತದೆ, ತಿಂದು ಮತ್ತೆ ಕಾಣುವ ಆಯ್ತಾ.